ನಮಸ್ಕಾರ ಎಲ್ಲ ಟಗರಿ ಮಾಲೀಕರಿಗೆ. ಟಗರಿಗೆ ಯಾವ ಥರ ಫುಡ್ ನೀಡೋದ್ರಿಂದ ಟಗರಿ ಬೆಳವಣಿಗೆ ಹೊಂದತೈತಿ ಮತ್ತು ಯಾವ ಥರ ಅದಕ್ಕೆ ಮೇಂಟೈನ್ ಮಾಡಬೇಕು ಎಲ್ಲ ಈ ವಿಡಿಯೋದಾಗ ಡೀಟೇಲಾಗಿ ತಿಳಿಸ್ತಾನೆ ರೀ ಅಂತ. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡೋಕತ್ರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆ್ಯಂಡ್ ಲೈಕ್ ಆ್ಯಂಡ್ ಮಾಡಿರಿ. ನಿಮ್ಮ ಒಂದು ಪ್ರೋತ್ಸಾಹನೇ ಹೆಚ್ಚಿನದಾಗಿ ವಿಡಿಯೋ ಮಾಡಲು ಸಹಾಯ ಆಕೈತೆ. ಮತ್ತು ಟಗರಿ ಯಾವ ಥರ ನೀಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಡೀಟೇಲಾಗಿ ತಿಳಿಸ್ಕೊಟ್ಟು ವಿಡಿಯೋ ನೋಡೋ ಯಾವ ಥರ ಫುಡ್ ನೀಡ್ಬೇಕಂತ ಹೇಳ್ತೇನೆ ರೀ. ನೋಡೋಣ ಅಂತ ಬರ್ರಿ ಅನ್ನಾರ. ಇದು ಒಂದೇ ಕಾಳಿನ ಹಿಟ್ಟಿಲ್ಲಣ್ಣ, ಎಲ್ಲ ಕಾಳು ಮಿಕ್ಸ್ ಆಗಿದ್ದು ಹಿಟ್ಟಾಗೈತಿ. ಜೋಳ, ಗೊಂಜಾಳ, ಗೋಧಿ, ಕುಸುಬೆ, ಸೋಯಾಬೀನ್ ಎಲ್ಲ ಥರ ಹಿಟ್ಟು ಮಿಕ್ಸ್ ಮಾಡ್ಕೊಂಬರ್ಬೇಕನ್ನ. ಈ ಹಿಟ್ಟು ಮಿಕ್ಸ್ ಮಿಕ್ಸ್ ಎಲ್ಲ ಮಿಕ್ಸ್ ಮಾಡಿ ಹಿಟ್ಟು ಬಿಸುಮನ್ ಸಣ್ಣಾಗ ಆಮೇಲೆ ಇದನ್ನು ನುಚ್ಚು ಮಾಡ್ಬೇಕನ್ನ, ಆಂಬ್ಲಿಗತಿ ಗಟ್ಟಿಗೆ ಮಾಡ್ಬೇಕನ್ನ. ಈಗ ಗಟ್ಟಿಗೆ ಮಾಡಿದ್ಮೇಲೆ ಇದನ್ನು ಇದ್ರ ಹಿಂಬಾಲೆ ಒಂದು 10 ರೂಪಾಯ್ದು ಹಾಲು ಹಾಕಿ ಮಿಕ್ಸ್ ಮಾಡಿ ಕುಡಿಸಿಬಿಟ್ರನ್ನ ಮರಿ ಬೆಳವಣಿಗೆ ಚಲೋ ಆಕೈತಿ. ಈ ವಿಡಿಯೋ ನೋಡಿದ್ದಕ್ಕಾಗಿ thank you ಅಣ್ಣ.